ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗ ಕರ್ನಾಟಕ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಕಾರ್ಯಾಧ್ಯಕ್ಷರಾದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಗೋಕಾಕ್ ತಾಲೂಕಿನಲ್ಲಿ ವಿವಿಧ ಪದಾಧಿಕಾರಿಗಳ ನೇಮಕದೊಂದಿಗೆ ಕಾಂಗ್ರೆಸ್ ಪರ್ವ ಮತ್ತು ಸಂಘಟನೆಗೆ ಹಸಿರು ನಿಶಾನೆ ತೋರಿಸಿದ್ದು ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಗೋಕಾಕ್ ತಾಲೂಕಾ ಅಲ್ಪಸಂಖ್ಯಾತರ ಉಸ್ತುವಾರಿಯನ್ನಾಗಿ ಘಟಪ್ರಭಾದ ನವ ಯುವಕ ನೂರಾರು ಕಾರ್ಯಕರ್ತರೊಂದಿಗೆ ಕಾಂಗ್ರೆಸ್ಸದ ಗೋಕಾಕ್ ತಾಲೂಕಾ ಗ್ರಾಮೀಣ ಅಲ್ಪಸಂಖ್ಯಾತರ ಉಸ್ತುವಾರಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಆದೇಶ ಪತ್ರ ಸತೀಶ್ ಜಾರಕಿಹೊಳಿ ಅವರ ಕೈಯಾರೆ ವಿತರಿಸಿದ್ದು ತಾವು ನೋಡಬಹುದು ವೀಕ್ಷಕರೇ. ಅದೇ ರೀತಿ ದುಬ್ದಾಳ ಗ್ರಾಮೀಣ್, ಗೋಕಾಕ್ ಗ್ರಾಮೀಣ್ ದುಬ್ದಾಳದ ನಿವಾಸಿ ಅನೇಕ ಸಂಘ ಸಂಸ್ಥೆಗಳ ಯುವಕರ ಪಡೆಯನ್ನು ರಚಿಸಿಕೊಂಡು ಒಂದು ಒಳ್ಳೆಯ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸುತ್ತಿರುವ ರೆಹಮಾನ್ ಮೊಕಾಸಿ ಅವರಿಗೂ ಗೋಕಾಕ್ ತಾಲೂಕಾ ಅಲ್ಪಸಂಖ್ಯಾತರ ಗ್ರಾಮೀಣ ಅಧ್ಯಕ್ಷರನ್ನಾಗಿ ನೇಮಕಾತಿ ಆದೇಶವನ್ನು ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನ ಮತ್ತು ನಿರ್ದೇಶನದ ಮೇರೆಗೆ ಬೆಳಗಾವಿ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದ ಇಮ್ರಾನ್ ತಪ್ಕೀರ್, ರಾಜ್ಯ ಸಂಯೋಜಕರಾದಂಥ ಸಮೀವುಲ್ಲಾ ದೇಸಾಯಿ, ಅಫ್ಜಲ್ ಖತೀಬ್ ನಗರಸಭಾ ಸದಸ್ಯರು ಗೋಕಾಕ್, ಇನ್ನುಳಿದ ಅನೇಕ ಕಾರ್ಯಕರ್ತರು, ಮಹಿಳಾ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ಸಿನ ಮುಖಂಡರಾದಂಥ ಶ್ರೀಮತಿ ಮಂಜುಳಾ ರಾಮಗಾನಟ್ಟಿ ಅವರ ನೇತೃತ್ವದಲ್ಲಿ ಇವತ್ತು ಪದಗ್ರಹಣ ಹಾಗೂ ಅವರಿಗೆ ಸತ್ಕಾರ ಮತ್ತು ಮಾಲಾರ್ಪಣೆಯ ಸಮಾರಂಭ ನೂರಾರು ಕಾರ್ಯಕರ್ತರ ಸಮ್ಮುಖದಲ್ಲಿ ಜರುಗಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದರಲ್ಲಿ ವಿಶೇಷವಾಗಿ ಮುನ್ನಾ ಪಾಚಾಪುರೆ, ಅಬ್ದುಲ್ ಖಾದರ್ ಘಟಪ್ರಭಾ ಅನೇಕ ಯುವಕರ ಜೊತೆ, ಅನೇಕ ಸಂಘ ಸಂಸ್ಥೆಗಳ ಜೊತೆ, ಅನೇಕ ಕಲಾಲ್ ಸಮಾಜ ಆಗಲಿ, ಹಿಂದೂ ಸಮಾಜ ಆಗಲಿ, ಸರ್ವ ಬಾಂಧವರ ಜೊತೆ ನಿಕಟ ಸಂಪರ್ಕವನ್ನು ಹೊಂದಿಕೊಂಡು ನೂರಾರು ಕಾರ್ಯಕರ್ತರ ಜೊತೆ ಇವತ್ತು ಅನೇಕ ರೀತಿಯ ಸಾರ್ವಜನಿಕ ಮತ್ತು ಸಾಮಾಜಿಕ ಚಟುವಟಿಕೆಯಲ್ಲಿ ತೊಡಗಿ ತನ್ನದೇ ಆದ ಹೆಸರನ್ನು ಒಂದು ಮೆರುಗುಗೊಳಿಸಿದ್ದಾನೆ. ಇದರಲ್ಲಿ ಪ್ರಮುಖರಾದ ಅಬ್ದುಲ್ ರಜಾಕ್ ಚೌಧರಿ, ಮುಸ್ಲಿಂ ಸಮಾಜದ ಧುರೀಣರು, ನೂರ್ ಮಹಮ್ಮದ್ ಕಾಂಟ್ರಾಕ್ಟರ್ ಮೋಮಿನ್, ಆಮೇಲೆ ಮೊಹಮ್ಮದ್ ಅಲಿ ಮೋಮಿನ್, ಇನ್ನೂ ಅನೇಕ ಮಕ್ಸೂದ್ ಮುಲ್ಲಾನಂತವರು, ಅನೇಕ ಯುವ ಧುರೀಣರು ಇವತ್ತು ಬಂದು ಅವರಿಗೆ ಶಾಲು ಮತ್ತು ಸತ್ಕಾರ ಹೊದಿಸಿ ಅವರಿಗೆ ಕಾಂಗ್ರೆಸ್ ಕಾರ್ಯದ ಚಟುವಟಿಕೆ ಬಗ್ಗೆ ಮಂಜುಳಾ ರಾಮಗಾನಟ್ಟಿ ನೇತೃತ್ವದಲ್ಲಿ ಹಸಿರು ನಿಶಾನೆ ತೋರಿಸಿ ಪಕ್ಷ ಸಂಘಟನೆಗೆ ಇವತ್ತು ಗ್ರಾಮೀಣ ಮಟ್ಟದಿಂದ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡಿಯಲಿಕ್ಕೆ ಅನೇಕ ಜನಪರ ಯೋಜನೆಗಳನ್ನ ಜಾರಿಗೊಳಿಸಿದ ಸತೀಶ್ ಜಾರಕಿಹೊಳಿಯ ನೇತೃತ್ವದಲ್ಲಿ ಯಾವ ರೀತಿ ಈ ಯುವಕರು ಕಾರ್ಯನಿರ್ವಹಿಸುತ್ತಾರೆ, ಅವರ ಹುರುಪು ಉಲ್ಲಾಸ, ಅವರ ಕಾರ್ಯ ಚಟುವಟಿಕೆಯ ಅನೇಕ ದೃಶ್ಯಗಳನ್ನು ಸಹಿತ ನಾವು ನಂಬರ್ ಒನ್ ಚಾನಲ್ದಲ್ಲಿ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಅಬ್ದುಲ್ ಖಾದರ್ ಪಾಚಾಪುರೆ, ರೆಹಮಾನ್ ಮೊಕಾಸಿ ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಕಾಂಗ್ರೆಸ್ಸದ ಕೈ ಬಲಪಡಿಸಲಿಕ್ಕೆ ಅನೇಕ ಯೋಜನೆಗಳನ್ನ ಹಮ್ಮಿಕೊಂಡು ಪ್ರತಿ ಮನೆ ಮನೆಗೆ ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕಾಗಿ ಈಗಾಗಲೇ ತೊಡಗಿಕೊಂಡಿದ್ದು ಸಹಿತ ತಾವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದು ಸತೀಶ್ ಜಾರಕಿಹೊಳಿ ಅವರ ಗೋಕಾಕ್ ತಾಲೂಕಿನಿಂದ ಈಗ ಬೆಂಗಳೂರಿನ ನಗರ ರಾಜಧಾನಿವರೆಗೆ ಪರ್ವ ಪ್ರಾರಂಭವಾಗಿದ್ದು, ಅದು ಯಾವ ರೀತಿ ಸತೀಶ್ ಜಾರಕಿಹೊಳಿ ಅವರಿಗೆ ಆದೇಶ ಪತ್ರಗಳನ್ನ ನೀಡಿದ್ದಾರೆ ಆ ದೃಶ್ಯಗಳನ್ನ ಸಹಿತ ನಾವು ಇವತ್ತು ತೋರಿಸ್ತಾ ಇದ್ದೀವಿ. ಇದಕ್ಕೆ ಘಟಪ್ರಭಾದ ಅನೇಕ ಮುಸ್ಲಿಂ ಸಮಾಜ, ಕಲಾಲ್ ಸಮಾಜ, ಗೊಂದಳಿ ಸಮಾಜ, ಎಲ್ಲ ಸಮಾಜದ ವರ್ಗದವರು ಇವತ್ತು ಅವರನ್ನ ಬರಮಾಡಿಕೊಂಡು ವಿಜಯ ಹರ್ಷ ಉಲ್ಲಾಸದೊಂದಿಗೆ ಯಾವ ರೀತಿ ಒಂದು ಘೋಷಣೆಗಳೊಂದಿಗೆ ಒಂದು ಸಂತೋಷದ ವಾತಾವರಣ ನಿರ್ಮಾಣ ಮಾಡಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು. ಯಾವ ರೀತಿ ಸತ್ಕಾರ ಆಗಿದೆ, ಇದರಲ್ಲಿ ಯಾವ್ಯಾವ ಪ್ರಮುಖರು ಪಾಲ್ಗೊಂಡಿದ್ದರು, ಘಟಪ್ರಭಾದ ಎಲ್ಲ ಸರ್ವ ಬಾಂಧವರು ಇದ್ದರು, ಅನೇಕ ಗಣ್ಯಮಾನ್ಯರು ಇದ್ದರು, ಅದು ಎಲ್ಲವನ್ನು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಮಹತ್ವವಾದ ಸುದ್ದಿ, ಇದನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನ ಮರೆಯಬೇಡಿ ವೀಕ್ಷಕರೇ. ನಮಸ್ಕಾರ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ನಾವಿಲ್ಲಿ ಇಲ್ಲಿ ಸೇರಿರುವ ಉದ್ದೇಶ ನನ್ನ ನಮ್ಮೆಲ್ಲರ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಇಲ್ಲಿ ಸ್ವಾಗತ ಬಯಸುತ್ತೇನೆ. ಮತ್ತು ಮತ್ತು ಇದರಂತೆ ಇಲ್ಲಿ ನೆರೆದಿರುವಂಥ ಎಲ್ಲ ನನ್ನ ಅವರಿವರೇನದೇ ಎಲ್ಲರಿಗೂ ನನ್ನ ಸ್ವಾಗತ. ಇವತ್ತಿನ ದಿವಸ ಇಲ್ಲಿಯವರೆಗೂ ನಿಷ್ಠಾವಂತಿಕೆಯಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿದು ಪ್ರತಿ ವರ್ಷ ಪ್ರತಿ ಎಲೆಕ್ಷನ್ನಲ್ಲೂ ಎಲ್ಲ ಥರದ ಸೇವೆಗಳನ್ನು ತಮ್ಮ ಮ ಇದರಿಂದ ಮಾಡುತ್ತಾ ಬಂದಂಥ ನನ್ನ ಕಾರ್ಯಕರ್ತರಾಗಿ ಇದ್ದಂಥ ಅವರೆಲ್ಲರಿಗೂ ಇವತ್ತಿನ ದಿವಸ Satish K P C C ಕಾರ್ಯಾಧ್ಯಕ್ಷರಾದಂಥ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ತಮ್ಮ ಮಾರ್ಗದರ್ಶನದಲ್ಲಿ ನಮ್ಮನ್ನೆಲ್ಲ ನೇಮಿಸಿ ಇವತ್ತಿನ ದಿವಸ ಅವರಿಗೆ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮದೇ ಆದಂಥ ಜವಾಬ್ದಾರಿಯನ್ನು ಹೊರಿಸುವಗೋಸ್ಕರ ಈಗ ಅವರಿಗೆ ಒಂದೊಂದು ಪದಗ್ರಹಣದ ಹುದ್ದೆಗಳನ್ನು ನೀಡಿ ಅವರಿಗೆ ತಮ್ಮದೇ ಆದ ಜವಾಬ್ದಾರಿಯಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿಯಲಿಕ್ಕೆ ಹೇಳಿದ್ದಾರೆ. ಹೀಗಾಗಿ ಆ ಅವರ ನಿರ್ದೇಶನದ ಮೇರೆಗೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ ಮತ್ತು ಅವರ ಪದಗ್ರಹಣದ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಮತ್ತು ಎಲ್ಲರಿಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ವತಿಯಿಂದ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾದಂಥ ನಮ್ಮ ನಾಯಕರಾದಂಥ ಸತೀಶ್ ಜಾರಕಿಹೊಳಿ ಅವರು ಅವರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಂತೆ ಇಂದು ವಿವಿಧ ಪದಾಧಿಕಾರಿಗಳ ನೇಮಕಾತಿ ಆದೇಶ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾದಂಥ ಇಮ್ರಾನ್ ತಪ್ಕೀರ್ ಅವರಿಗೆ ಅಲ್ಪಸಂಖ್ಯಾತರ ಘಟಕದ ಸಂಯೋಜಕರಾದ ಸಮೀವುಲ್ಲಾ ದೇಸಾಯಿ ಇವರಿಂದ ಮಾಲಾರ್ಪಣೆ ಮಾಲಾರ್ಪಣೆ ಹಾಂ.
ಗೋಕಾಕ್ ನಗರಸಭಾ ಸದಸ್ಯರಾದ ಅಫ್ಜಲ್ ಖತೀಬ್ ಇವರಿಗೆ ಮಾಲಾರ್ಪಣೆ.
अभी एक है ಮುನ್ನಾ
ಇದು ಅವ್ರದ್ದಲ್ಲ.
ಮುನ್ನಾ ಪಾಚಾಪುರ ಬಂದು ಮಾಡ್ರಿ.
फोन करना है मैडम को करना है.
ಇಲ್ಲ ಇಲ್ಲ, ಈಗ ನೀವು ಅವ್ರಿಗೆ ನೀವು ಮಾಡ್ರಿ.
ಸರ್ಕ ಮಕ್ಸೂದ್ ಸರ್ಕ ಇದ್ರ
ಕೊಡ್ರಿ. ಹಾಂ, ಅಫ್ಜಲ್ ಭಾಯ್, तुम्ही ಬಾಬಾ.
ಒಂದೆರಡು ಮಾತಾಡಿ. ನೀವು ಹೋಗ್ರಿ ಮೇಡಮ್. ಹಾಂ, ನಿಂದ್ರ.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಪದಗ್ರಹಣ ಮತ್ತು ಇಲ್ಲಿ ಎಲ್ಲ ರೀತಿಯ ಆಗಮಿಸಿದಂಥ ನಮ್ಮ ಅಂತಮ್ಮರೇ, ಅಂತಮ್ಮಂದಿರೇ, ಹಿರಿಯರೇ, ಸೋದರಿಯರೇ ಮತ್ತು ಎಲ್ಲ ಜಮಾತರ ಮುಖ್ಯಸ್ಥರೇ ಹಾಗೂ ನಮ್ಮ ಸಂಘದ ಮಹಿಳಾ ಘಟಕದ ಕಲ್ಪನಾ ಮಂಜುಳಕ್ಕ ಅವರೇ, ಎಲ್ಲರೂ ಬಂದು ಬಂದಿದ್ದಕ್ಕೆ ಎಲ್ಲರಿಗೂ ಸ್ವಾಗತ. ಈಗ ಎಲ್ಲರಿಗೂ ಅಭಿನಂದನೆ ಮೂಲಕ ಏನಂದರೆ, ಈಗ ನಮ್ಮ ಗೋಕಾಕ್ ರೂರಲ್ ಅಧ್ಯಕ್ಷ ಆದಂಥ ರೆಹಮಾನ್ ಮೊಕಾಶಿ ಅವರು ಮತ್ತು ಬೆಳಗಾವಿ ಜಿಲ್ಲಾ ಅಲ್ಪಸಂಖ್ಯಾತರದ ಸಂಯೋಜಕ ಆದಂಥ ಮತ್ತು ಗೋಕಾಕ್ ಗ್ರಾಮೀಣ ಉಸ್ತುವಾರಿ ಆದೇಶ ನೇಮಕಾತಿ ಆದಂಥ ನಮ್ಮ ಇಬ್ರಾಹಿಂ ಅಬ್ದುಲ್ ಖಾದರ್ ಪಾಚಾಪುರಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಮತ್ತು ಮತ್ತು ಇದರ ಮೇರೆಗೆ ಎಲ್ಲ ತಾಲೂಕಿನಲ್ಲಿ ಒಂದು ಬೂತ್ ಮಟ್ಟದಲ್ಲಿ ಎಲ್ಲ ಓಣಿ ಓಣಿ ಮತ್ತು ಎಲ್ಲ ಗಲ್ಲಿ ಮುಖಾಂತರ ಎಲ್ಲ ಸಮಾಜದ ಕೂಡಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ಮತ್ತು ಶಕ್ತಿ ತುಂಬಲು ಕಾರ್ಯ ಮಾಡಬೇಕಂತ ವಿನಂತಿ ಮಾಡ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಜಯ ಕಾಂಗ್ರೆಸ್. ಈಗ ನಮ್ಮ ಸಹೋದರ ಆದಂಥ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಗೋಕಾಕ ತಾಲೂಕಿನ ಮಂಜುಳಾಕ್ಕರಿಗೆ ನಮ್ಮ ಅಲ್ಪಸಂಖ್ಯಾತರ ಘಟಕ ವತಿಯಿಂದ ಗೋಕಾಕ್ ತಾಲೂಕು ವತಿಯಿಂದ ಸತ್ಕಾರ ಸಮಾರಂಭ.
ಜಿಲ್ಲಾಧ್ಯಕ್ಷರು ಮಾಡ್ಬೇಕ್ರಿ. छोड़ो, जाओ तुम्ही वैसे डोंगर को जानते.
ಇವತ್ತಿನ ದಿನ ಒಂದು ಈ ನಂಬರ್ ನ್ಯೂಸ್ ಚಾನಲ್ನಲ್ಲಿ ನಮ್ಮ ಅಲ್ಪಸಂಖ್ಯಾತರ ಒಂದು ಜಿಲ್ಲಾ ಸಂಯೋಜಕರಾಗಿ ಆಯ್ಕೆಯಾದಂಥ ಶ್ರೀ ಅಬ್ದುಲ್ ಖಾದರ್ ಅವ್ರಿಗಾಗಲಿ ಹಾಗೂ ನನಗೆ ಒಂದು ಗೋಕಾಕ್ ತಾಲೂಕು ಗ್ರಾಮೀಣ ಭಾಗದ ಒಂದು ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರನ್ನಾಗಿ ನಮ್ಮ ಜ ಡಿ ಸಿ ಸಿ ಮೈನಾರಿಟಿ ಅಧ್ಯಕ್ಷರಾದಂಥ ಶ್ರೀ ಇಮ್ರಾನ್ ತಪ್ಕೀರಿ ಅವ್ರಿಗೂ, ರಾಜ್ಯ ಸಂಯೋಜಕರಾದಂಥ ಶ್ರೀ ಸಮೀವುಲ್ಲಾ ದೇಸಾಯಿ ಅವರಿಗೂ ಮೊದಲನೇದಾಗಿ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಒಂದು ಸಾಮಾನ್ಯ ಕಾರ್ಯಕರ್ತನನ್ನು ಕರೆದು ಒಂದು ಈ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ದೊಡ್ಡ ಜವಾಬ್ದಾರಿಯನ್ನು ನಾನು ಸಾಧ್ಯ ಆದ ಮಟ್ಟಿಗೆ ಒಂದು ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಧಿಕಾರ ತರುವಲ್ಲಿ, ನಂಗೆ ಗೋಕಾಕ್ ತಾಲೂಕಿನಲ್ಲಿ ಕೂಡ ಅಧಿಕಾರ ತರುವಲ್ಲಿ ನಾನು ಶ್ರಮಿಸ್ತೀನಿ. ಅದೇ ರೀತಿಯಾಗಿ ನಮ್ಮ ಕೆ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರಾದ ಶ್ರೀ ಮಂಜುಳಾ ರಾ ಶ್ರೀಮತಿ ಮಂಜುಳಾ ರಾಮಗನಟ್ಟಿ ಅವರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ನನ್ನ ಇಲ್ಲಿ ಸೇರಿದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೂಡ ನಾನು ಧನ್ಯವಾದ ಸಲ್ಲಿಸಿ, ನಿಮ್ಗೆ ಯಾವುದೇ ಒಂದು ಕೆಲಸ ಇದ್ದರೂ ಈ ಕಾ ಹಾಗೂ ಈ ಕಾಂಗ್ರೆಸ್ ಪಕ್ಷದ ಯಾವುದೇ ಕೆಲಸ ಇದ್ದರೂ ಕೂಡ ದಯವಿಟ್ಟು ನಾನು ನನ್ನ ಸಂಪರ್ಕಿಸ್ರಿ. ನಾನು ರಾತ್ರಿ ಹಗಲು ಅನ್ನೋದೇ ಯಾವುದೋ ಸಮಯದಲ್ಲಿ ನಿಮ್ಮ ಕೆಲಸ ಮಾಡಲು ಸಿದ್ಧ ಅಂತೇಳಿ ಒಂದು ಮಾತು ಮುಗಿಸಿ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ.
ಏನು ಹುಮ್ಮಸ್ಸಿನಿಂದ ಈಗ ನಮ್ಮ ಎಲ್ಲ ಕಾರ್ಯಕರ್ತರು ಇಲ್ಲಿ ಕೂಡಿರ್ತಕ್ಕಂಥ ಈ ನಮ್ಮ ಶ್ರೀಮಾನ ಬಡವರ ಆಶಾಕಿರಣ ಮತ್ತು ಯುವ ನಾಯಕರಾದ ಕಣ್ಮಣಿ ಮತ್ತು ಬ ಬರುವಂಥ ನಮ್ಮ ಕರ್ನಾಟಕದ ಉಜ್ವಲ ಭವಿಷ್ಯದಲ್ಲಿ ಸಿ ಎಂ ಆದಂಥ ನಮ್ಮ ನಾಯಕರಂಥ ಶ್ರೀ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಸದಾ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಮತ್ತು ಇಡೀ ನಮ್ಮ ಕಾಂಗ್ರೆಸ್ ಅಲ್ಲ ಎಲ್ಲ ಪಕ್ಷದ ಮತ್ತು ಎಲ್ಲ ಸೆಲ್ಲ ಕೂಡಿ ಒಕ್ಕಟ್ಟಾಗಿ ಶಕ್ತಿ ಬೆಳುವ ಕೆಲಸ ಮಾಡ್ತೀವಿ. ಮತ್ತು ಸದಾ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಅದೇನೋ ಪ್ರಾರ್ಥನೆ ಮಾಡ್ತೀನಿ.